ಅವಳನ್ನು ಬಿಟ್ಟವನು ಮುಖ ಪಕ್ಕಕ್ಕೆ ಹಾಕಿದ. ಈಗ ಸರಿಯಾಗಿ ಕಣ್ಣು ತೆರೆದ ವರ್ಣ ಎದುರು ನಿಂತಿದ್ದ ತನ್ನ ಗಂಡನನ್ನು ನೋಡಿ ತಲೆ ಬಗ್ಗಿಸಿದಳು. ಅಯ್ಯೋ ನೀವಾ, ಸಾರಿ, ಯಾರೋ ಅಪರಿಚಿತರು ಎಂದು ಕೂಗಿಕೊಂಡೆ ಅಂತ ಮೆಲ್ಲನೆ ತುಟಿ ಕಚ್ಚಿ ಹೇಳಿದಳು. ಅದು ಅವಳ ಅಭ್ಯಾಸ ಬಲ, ಗಾಬರಿಯಾದರೆ ಹೀಗೆ ತನ್ನ ಕೆಳ ತುಟಿ ಕಚ್ಚಿ ನಿಂತು ಬಿಡುವಳು. ಮಮ್ಮ ಮಮ್ಮ ಎಂದು ಅಳಲು ಶುರು ಮಾಡಿತು ಮೂರು ವರ್ಷದ ಹೆಣ್ಣು ಮಗು. ಅತ್ತೆ ಕೋಣೆಯಲ್ಲಿ ಬಟ್ಟೆ ಇಟ್ಟು ಆಗತಾನೆ ಅಡುಗೆ ಮನೆಗೆ ಬಂದಿದ್ದ ವರ್ಣಗೆ ಮಗಳ ಅಳು ಕೇಳಿಸಿತು. ದಿವ್ಯಾ, ಅದು ಹಾಲು ಕಾಯಿಸಲು ಇಟ್ಟಿದ್ದೆ, ಸ್ವಲ್ಪ ನೋಡಿಕೊಳ್ಳುತ್ತಾ ಇರು, ಆಶಿ ಎದ್ದಿದ್ದಾಳೆ, ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದಳು ತನ್ನವರಾಗಿತ್ತೀಗೆ. ಈಗ ತಾನೇ ಹಾಸ್ಪಿಟಲ್ ಇಂದ ಬಂದಿದ್ದೇನೆ, ನಾನು ನಿಮ್ಮ ಹಾಗೆ ಮನೆಯಲ್ಲಿ ಕೂತಿಲ್ಲ, ಫ್ರೀ ಇರಲು ನಾನು ನಾನೊಬ್ಬ ಡಾಕ್ಟರ್ ಆಗಿ ಅಡುಗೆ ಮನೆ ಕೆಲಸ ನೋಡಿಕೊಳ್ಳಬೇಕು, ಸಾಧ್ಯನೇ ಇಲ್ಲ ಎಂದು ಹೇಳಿದ ದಿವ್ಯಾ ಅಲ್ಲಿಂದ ಹೋದರೆ ಸಪ್ಪೆ ಮುಖ ಮಾಡಿಕೊಂಡವಳು ಗ್ಯಾಸ್ ಸ್ಟೌವ್ ಆರಿಸಿ ರೂಮಿಗೆ ಓಡು ನಡಿಗೆಯಲ್ಲಿ ಹೋದಳು. ಮಧ್ಯಾಹ್ನ ಊಟ ಮಾಡಿ ಸ್ವಲ್ಪ ಹೊತ್ತು ಆಟ ಆಡಿ ಮಲಗಿದ್ದ ಆಶಿಯ ಈಗ ಎಚ್ಚರವಾಗಿ ಅಳುತ್ತಿದ್ದಳು. ಅವಳಿಗೆ ತಾನು ಎದ್ದಾಗ ಕಣ್ಮುಂದೆ ತಾಯಿ ಇರಲೇಬೇಕು. ಹಾಲ್ಬಿಳುಪಿನ ಬೆಣ್ಣೆ ಮುದ್ದೆಯಂತಿರುವ ಮುದ್ದಾದ ಮಗುವುದು, ಅಪ್ಪನ ರೂಪ, ತಾಯಿಯ ಬಣ್ಣ, ಕಾರ್ಟೂನ್ ಚಿತ್ರವಿರುವ ಟೀ ಶರ್ಟ್, ಚಿಕ್ಕ ಚಡ್ಡಿ ಹಾಕಿಕೊಂಡು ಮುದ್ದು ಮುದ್ದಾಗಿ ಇದೆ. ಸಾರಿ ಮಗಳೇ, ಈಗ ಎದ್ದಿಯೇನೋ ಬಂಗಾರ ಅಂತ ರೂಮೊಳಗೆ ಬರುತ್ತಲೇ ಮಗಳನ್ನು ಮುದ್ದು ಮುದ್ದಾಗಿ ಮಾತಾಡಿಸುತ್ತಾ ಬಂದವಳು ಮಗಳನ್ನು ಎತ್ತಿಕೊಂಡಳು. ಮಾಮ ಎಲ್ಲಿ ಹೋಗಿದ್ದೆ ನೀನು, ನಂಗೆ ಭಯ ಆಗಿತ್ತು ಗೊತ್ತಾ ಅಂತ ಮುದ್ದಾಗಿ ಹೇಳಿತು. ಪಪ್ಪನಿಗೆ ಕಾಫಿ ಮಾಡುತ್ತಿದ್ದೆ ಬಂಗಾರ, ಬಾ ನಿನಗೆ ಹಾರ್ಲಿಕ್ಸ್ ಕೊಡ್ತೀನಿ ಅಂತ ಹೇಳಿ ಮಗಳ ಕೂದಲನ್ನು ಪುಟ್ಟ ಪೋನಿ ಟೇಲ್ ಕಟ್ಟಿ ಎತ್ತಿಕೊಂಡು ಹೋಗುವಳು. ಮಗಳನ್ನು ಅಡುಗೆ ಮನೆಯ ಕಟ್ಟೆ ಮೇಲೆ ಕೂರಿಸಿ ಬೇಗ ಬೇಗ ಕಾಫಿ ಮಾಡಿ ಮಗಳಿಗೂ ಹಾರ್ಲಿಕ್ಸ್ ತಯಾರಿಸಿ ಟ್ರೇ ಹಿಡ್ಕೊಂಡು ಮಗಳನ್ನು ಎತ್ತಿಕೊಂಡು ಹೊರಬಂದವಳು ಎಲ್ಲರಿಗೂ ಕಾಫಿ ಕೊಟ್ಟು ಟೆರೆಸ್ ಮೇಲೆ ಬಂದಳು ಗಂಡನಿಗೆ ಕಾಫಿ ಕೊಡಲು. ಅವನನ್ನ ಕಂಡಿದ್ದೆ ಪಪ್ಪ ಎಂದು ಕೂಗುತ್ತಾ ಅವನ ಮುಂದೆ ಕೈ ಚಾಚಿತು. ಬಂಗಾರ ಪಪ್ಪ ಕಾಫಿ ಕುಡಿದ ಮೇಲೆ ಅವರ ಹತ್ತಿರ ಹೋಗುವಿಯಂತೆ, ಬಾ ಹಾರ್ಲಿಕ್ಸ್ ಕುಡಿ ಅಂತ ಹೇಳಿ ಮಗಳನ್ನು ಟೆರೆಸ್ ಮೇಲೆ ಆಡಲು ಬಿಟ್ಟು ಗಂಡನಿಗೆ ಕಾಫಿ ಕೊಟ್ಟಳು. ಅವ ಕಾಫಿ ಕುಡಿಯುತ್ತಾ ಮಗಳು ಹೆಂಡತಿಯನ್ನು ನೋಡುತ್ತಾ ನಿಂತಿದ್ದ. ಹಾರ್ಲಿಕ್ಸ್ ಕುಡಿಯಲು ಹಠ ಮಾಡುತ್ತಾ ಓಡಾಡುತ್ತಿದ್ದ ಮಗಳನ್ನು ಹಿಡಿದು ನಿಲ್ಲಿಸಿ ಮುದ್ದಾಡುತ್ತಾ ಹಾರ್ಲಿಕ್ಸ್ ಕುಡಿಸಿದಳು. ಕಾಫಿ ಕುಡಿದು ವರ್ಣಕೈಗೆ ಕಾಫಿ ಕಪ್ ಕೊಟ್ಟವನು ಮಗಳನ್ನು ಎತ್ತಿಕೊಂಡ. ಪಪ್ಪಾ ಬಿಡು, ನನ್ನ ಆಟ ಆಡಬೇಕು ಕಿಲ ಕಿಲ ನಗುತ್ತಾ ಹೇಳಿತು. ಸಾಕು ಆಟ ಆಡಿದ್ದು, ನಡಿ ಒಳಗಡೆ ಮಳೆ ಬರುವ ಆಗಿದೆ ಅಂತ ಹೇಳಿದ. ಹೇ ಹೋಗು ಪಪ್ಪ, ನಾನು ಆಟ ಆಡಬೇಕು, ನಿಂಗೆ ಲ್ಯಾಪ್ಟಾಪ್ನಲ್ಲಿ ಗೇಮ್ಸ್ ಹೇಳಿಕೊಡೋಣ ಅಂತಿದ್ದೆ ಬೇಡ್ವಾ ಎಂದು ಕೇಳಿದ. ಅಯ್ಯೋ ಬೇಕು ಬೇಕು ಪಪ್ಪ ನಡಿ ಲೂಮಿಗೆ, ಮಮ್ಮ ನೀನು ನಡಿ ಎಂದು ಪಟಪಟನೆ ಅದುರಿದವು ಮಾತುಗಳು. ಮಗಳ ಮಾತಿಗೆ ಸಣ್ಣ ನಗು ಹಾದು ಹೋಯಿತು ಅವನ ಮುಖದಲ್ಲಿ. ಕೇವಲ ಅವನ ಮಗಳು ಮಾತ್ರ ಅವನ ಮುಖದಲ್ಲಿ ನಗು ಮೂಡಿಸಲು ಸಾಧ್ಯ. ಪೂರಿಯಂತೆ ಉಬ್ಬಿ ಕಾಣುತ್ತಿತ್ತ ಕೆನ್ನೆಗೆ ಮುತ್ತಿಟ್ಟ ಮಗಳ ಮೇಲೆ ಮುದ್ದುಕ್ಕಿ ಬಂದು ಪೂರಿಯಂತೆ ಉಬ್ಬಿ ಕಾಣುತ್ತಿತ್ತ ಕೆನ್ನೆಗೆ ಮುತ್ತಿಟ್ಟ ಮಗಳ ಮೇಲೆ ಮುದ್ದುಕ್ಕಿ ಬಂದು ಕಿಲ ಕಿಲ ನಕ್ಕವಳು ಅಮ್ಮನಿಗೂ ಮುತ್ತು ಕೊಡಲು ಹೇಳಿದಳು. ಬಂಗಾರ ಬಾ ಹೋಗೋಣ ಅಂತ ಹೇಳಲು ಮಗಳು ಹಠ ಹಿಡಿದಳು. ಗಂಡನ ಮುಖ ಹಿಂಜರಿಕೆಯಿಂದಲೇ ನೋಡಿ ಅವನ ಹತ್ತಿರಕ್ಕೆ ಹೋಗಿ ಮಗಳ ಕೆನ್ನೆಗೆ ಮುತ್ತಿಟ್ಟಳು. ನಾನು ನಿಮ್ಮ santosh tevaratti ಹೊಸ ಕತೆ ಹಾರರ್ ವಿಭಾಗದಲ್ಲಿ ಹೇಳುತ್ತಾ ಇದ್ದೇನೆ. ಈ ಕಥೆಯಲ್ಲಿ ಪ್ರೀತಿ, ತ್ಯಾಗ, ಸ್ವಾರ್ಥ, ಭಯ ಎಲ್ಲವೂ ಇದೆ. ಹೊಸ ಕತೆಗೆ ನಿಮ್ಮ ಪ್ರೋತ್ಸಾಹ ಬೆಂಬಲ ಇರಲಿ. ನಾ ನಿನ್ನ ಬಿಡಲಾರೆ ಭಾಗ ಎರಡು ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ ಗೆಳೆಯರೇ. ಕತೆ ಹೇಗೆ ಅನಿಸಿತ್ತು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.